ಕೊಳಕತ್ತಾನ. ನಾವಾದ್ರ 4 ಮ್ಯಾಚ್ ಕಂಟಿನ್ಯೂ ಗೆದ್ದು 3 ಮ್ಯಾಚ್ ಗೌಡ್ರಿಗೆ ಸೋತೀವಿ. ಮತ್ತೇನ್ರಿ ಮೇಡಮರ, ದಾರಿ ಮೇಲೆ ನಿಂತ ಯಾರ್ದು ಹಾದಿ ಕಾಯಕದಂಗ ಕಾಣಕತ್ತೀರ್ಲೆ?
ಯಾರ ಹಾದಿ ಯಾಕ ಕೈಲೋ ಮಂಜು, ಬೀಸ್ಕೊಂಡು ಹೋಗಾಕ ಬಂದಿತ್ಯಾ?
ಬೀಸ್ಕೊಂಡು ಹೋಗಾಕ್ ಬಂದಿರೋ ಮತ್ತೇನ ಕುಟ್ಟಿಸ್ಕೊಂಡು ಹೋಗಾಕ್ ಬಂದಿರೋ?
ಹೌದಲೇ ಕೌಸ್ಗ, ಏನ್ ಅದು ಕುಟ್ಟಿಸ್ಕೊಂಡು ಹೋಗೋದು?
ಅದ ರೀ ಮೇಡಮರ, ಖಾರ ಕುಟ್ಟಿಸ್ಕೊಂಡು ಹೋಗೋದು, ಮತ್ತೇನಾರ ಕುಟ್ಟಿಸ್ಕೊಂಡು ಹೋಗ್ಬೇಕಂತ ಮಾಡಿದ್ರನ ನೀವು?
ಯಾರು ನಾ ಕುಟ್ಟಿಸ್ಕೊಳ್ಳ ಹೆಣ್ಣಲ್ಲ ದೋಸ್ತ. ಬಂಟನೂರಿಂದ ಬುದ್ಧಿಗೆ ನೀ ತಿನ್ನಾಕ ಬಂದಿ. ಯಾರ್ದ? ನಮ್ಮ ಮಠಪತಿ ಅಣ್ಣವ್ರದ. ಇಲ್ಲಿ ಕೇಳ, ತಿನ್ನಾಕ ಬಂದಿ ತಿಂದು ಹೋಗ್ಬೇಕ ಅಟ್ಟ ಕೆಲಸ ನಿಂದು.
ಹಾ ಹೇಳ. ಹಾ ಹಾ ಮುಂದೆ
ದುಸ್ರ ಏನಾರ ಮಾತಾಡಿದಿ? ಎಷ್ಟು ಮಂದಿ ಅದಾರ ಗೊತ್ತನು? ನಮ್ಮ ಈರಯ್ಯಣ್ಣ ಅದಾನ, ಆ ವಿನೋದಣ್ಣ.
ಈರಯ್ಯ ವಿನೋದ ಹೇಳ.
ಇಲ್ಲಿ ನೋಡಿ, ಇಲ್ಲಿ ಹೊಳ್ಳಿ ನಿನ್ ರಿಟರ್ನ್ ಬಂಟನೂರಿಗೆ ಕಳಿಸ್ತಾರ, ಹುಷಾರ್ ಮಗನ.
ಒಂದು ಮಾತು ಹೇಳ್ತೀನಿ ಕೇಳ, ಇದನ್ನ ನಿನಗೇನು ವಿನೋದ ಈರಯ್ಯ ಹೇಳ್ಯಾರಲ್ಲ?
ಹೇಳ, ಯಾರು ಹೇಳ್ಕೊಟ್ಟಿಲ್ಲ.
ಏ ಇಲ್ಲ ಇಲ್ಲ,
ಇಲ್ಲಿ ನೋಡಿಲ್ಲ, ಹೇಳಿಸ್ಕೊಳ್ಳೋ ಮನುಷ್ಯಳಲ್ಲ.
ನಾ ಹೇಳೋದು ಒಂದ ಕೇಳೋದಕ್ಕೆ.
ಹೇಳ.
ಇದನ್ನ ನಿನಗೇನು ಅವ್ರು ಹೇಳಿ ಕೊಟ್ಟಾರಲ್ಲ, ನಮ್ಮದು ಇರ್ಲಾರ್ದ ಅವ್ರ ಜೀವನಾನ ನಡೀದಿಲ್ಲ, ಅವ್ರದ್ದು ನಿಂತಿದ್ದ ನಮ್ಮ ಮ್ಯಾಲ.
ಹಾ
ನಾವು ಬಂದು ಇಲ್ಲಿ ಇದ್ದಿರ್ಲಿಕ್ಕೆ ಅವ್ರ ಜೀವನ ಏನೇನು ಇರ್ತಿರ್ಕಿಲ್ಲ, ಬುದ್ನ್ಯಾಗ ಏಟೇಟು ಕಿಮ್ಮತ್ತು ಇರ್ತಿರ್ಕಿಲ್ಲ.
ದೋಸ್ತ, ಏ ಹಂಗ ಅನ್ಬೇಡ, ನಿಮ್ಮ ಮಾವ ಅದನವ.
ಮಾವಿದ್ರೆ ನಮ್ಮಿಂದನ ಮಾವ, ನಾ ಮಾವ ಅಂದಾಗ ಅವ ಮಾವ.
ಆಳಿ ಅಲ್ಲಿ ನಿಮ್ಮ ಅವನ ಮನೆ ತೊಳೆಯಾತೀನಿ
ಹೌದು, ಆ ದಳ್ಯಾಗಳ ಲಕ್ಷಣ.
ಮಸಲೆ ಬಾಯಿನ.
ಹಾ ಹೇಳ.
ಏನು ಕುಟ್ಟಿಸ್ಕೋತಾರೋ ಕುರ್ಸಾಲೆ,
ಅದ ರೀ ಮೇಡಮ್ ಖಾರ ಕುಟ್ಟಿಸ್ಕೋದು.
ಮತ್ತೇನು ಕುಟ್ಟಿಸ್ಕೋತಾರ ಅನ್ನಂಗ. ನೀ ಯಾಕೆ ಇಲ್ಲಿಗೆ ಬಂದಿಪ್ಪ? ನಿಮ್ ಊರಾಗಿರ್ಬೇಕಿಲ್ಲಿ, ಬಂಟ್ನೂರಾಗ PM ಬುದ್ಧಿಗೆ ಯಾಕೆ ಬಂದಿ?
ಅಲ್ಲಲೇ ಹುಡುಗಿ, ಆ ಸಂಜಾನ್ ಗಿರಿನಾಗ ಗೊಂಜಾಳ ಬೀಸ್ಕೊಂಡ್ ಹೋಗಾಕ್ ಬಂದನ್ನ, ನೀ ಯಾಕೆ ಬಂದಿ?
ಅಲ್ಲ, ನನ್ ಕಂಡ್ರ ಅಷ್ಟ್ ಯಾಕೆ ಪ್ರೀತಿ? ನಾ ಎಲ್ಲಿ ಹೋಗ್ತೀನಿ ಅಲ್ಲೇ ಬರ್ತಿಲ್ಲ ಯಾಕಂತ?
ಅಲ್ಲೇ ಹುಡುಗಿ, ನಿನ್ನ ಪ್ರೀತಿ ಮಾಡ್ಲಾರ್ದ ಮತ್ತೇನ್ ನಮ್ಮ ಮಠಪತ್ಯಾರ ಹಳಿ ಮುದುಕ್ಯಾರನ್ನ ಪ್ರೀತಿ ಮಾಡೋದೈತೆ?
ಹಾ ಅದ ಅವ ಅಂತೂ ಮದ್ವೆ ಮಾಡ್ಕೊಳ್ಳೋ ಅಲ್ಲಿ ಇರಪ್ಪ. ನೀನಾರ ಬಡ ಬಡ ಯಾವ್ದಾರ ಒಂದು ಮುದುಕಿನಾರ ನೋಡು.
ಮುದುಕಿನ ನೋಡಾತನ ಅವ್ರ ಮಠಪತ್ಯಾರ ಮುದುಕಿನೂ ಕೊಡಾಕ್ ತಯಾರಿಲ್ಲ.
ಅಯ್ಯೋ ಅಯ್ಯೋ, ಇಟ್ಟು ಬರ್ಗೆಟ್ರಿ ನೀವು, ಹೆಂಗ ಆಗ್ಬಾರ್ದಾಗಿತ್ತದ ಪಾಪ.
ನಾವು ಬರಿಗೆಟ್ಟಿಲ್ಲ, ಅವರ ಕೊಡಾಕ್ ತಯಾರಿಲ್ಲ. ಹೆಂಗ ಆಗೈತೆ ಅದು, ಏನು ಮಾಡಾಕ ಬರುದಿಲ್ಲ.
ಅಷ್ಟ್ಯಾಕೆ ಪ್ರೀತಿ ನನ್ ಮ್ಯಾಗ ನಿನಗ?
ಅಲ್ಲಲೇ ಹುಡುಗಿ, ನಿನ್ನ ಮೇಲೆ ಪ್ರೀತಿ ತೋರಿಸ್ಲಾರ್ದ ಮತ್ತೆ ನಮ್ಮ ಊರಾನ ಮುದುಕ್ಯಾರ ಮೇಲೆ ಪ್ರೀತಿ ತೋರಿಸದೈತೆ? ನೀ ಸಣ್ಣಾಗಿರ್ತ, ನಿನ್ನ ಸಾಲಿ ಕರ್ಕೊಂಡೋಗಿ ನಿನ್ನ ಸುಂಬಳ ತೆಗದ ನಿನ್ನ ನಾನ ನಿಂದ
ಹಾ ಯಾರು ಯಾರು ಯಾರನ್ನ? ಯವ್ವ, ನನ್ನ ಸುಮ್ಮನೆ ತೆಗಿತಿದ್ದೆ? ಛೀ, ಬಾ ಈಗ ತೆಗಿ ಬಾ ನೋಡು, ಬಾ ಬಾ.
ಸಣ್ಣಾಗಿದ್ದಾಗಲ್ಲ, ಈಗ ಯಾಕೆ ತೆಗ್ಯಾಕ ಹೋಗಿಲ್ಲ ನಾನು? ಈ ಏ ಆಗೋದಿಲ್ಲ, ಏ ಈಗ ಆಗೋದಿಲ್ಲ, ಈಗ ಆಗೋದಿಲ್ಲ ಬಿಡು ಸರ್.
ಮಾತಂದ್ರ ಮಾತ್ರಿ ಯಾಕ್ರಿ ಹೇಳ್ರಿ, ಸಾಕ್ಷಿ ಹೇಳ್ತಾರ.
ಈಗ ನಾವು ಸುಂಬಳ ತೆಗೆದ್ರೆ ಮಂದಿ ಬೇರೆ ತಿಳ್ಕೊತಾರ.
ಯಾರು ಇಲ್ಲ ನನ್ನ ಬಗ್ಗೆ ಪರವಾಗಿ ಮಾತಾಡೋರು.
ಯಾರೊಬ್ರು ಇಲ್ಲಿ ಇಲ್ಲ, ನನ್ನ ಅಭಿಮಾನಿಗಳು ಅಭಿಮಾನಿಗಳು ಶಾಂತ ರೀತಿಯಿಂದ ಇರಬೇಕು, ಎಲ್ಲ ಅಭಿಮಾನಿಗಳು ಶಾಂತ ಇಲ್ಲ.
ಏನ ಸಣ್ಣಾಗಿರ್ತ ತೆಗ್ದ ನೀನು ಸಿಂಬಳ. ಬಾ ತೆಗಿ ಬಾ ತೆಗಿ.
ಏ ಈಗ ನಾನು ನಿನ್ನ ಸುಂಬಳ ತೆಗೆದ್ರೆ ಮಂದಿ ಬೇರೆ ತಿಳ್ಕೊತಾರ, ಸುಮ್ಕೊಂಡ್ರೆ.
ಆತ ಆತ. ಹಾ ಹಾ
ನಿನ್ನ ಸಣ್ಣಾಗಿರ್ತ ನಾ ಸುಂಬಳ ತೆಗೆದು ಸಾಲಿ ಕರ್ಕೊಂಡು ಹೋಗಿ ನಿಂದ ಯಾವರ ಸಣ್ಣಾಗಿದ್ದಾಗ ಸಣ್ಣ ಹುಡುಗ ಚಡ್ಡಿ ಜಗ್ಗಿತ್ತಂದ್ರ ಅವ್ರಿಗೆ ಅಡ್ಡ ಬೈಯಂಗ್ ಬಡಿ ಭೂಪ್ ನಾನ.
ಹಾ. ಯವ್ವ ಒಲ್ಲೆವ,
ಏ ನಿಜ ಆಯ್ತು, ಇದ್ದದ್ದ ಹೇಳಿನ, ಬೇರೆ ಹೇಳಿನ
ಈ ಆಟದಾಗ ನಾ ಇಲ್ಲ, ನಾ ಅನ್ನಂಗಿಲ್ಲ ಅದನ್ನ.
ಇಲ್ಲ. ಇದು ಈಗಿಂದಲ್ಲ, ಸಣ್ಣಾಗಿದ್ದಾಗಿನ ಸುದ್ದಿ.
ಹಾ ಹಾ, ಹಿಂಗ.
ಹಾ,
ಯಾಕ ಯಾಕ ನನ್ನ ಪ್ರೀತಿ ಮಾಡ್ತಿದ್ದಿ ನೀನು?
ನಿನ್ನ ಮದುವೆ ಮಾಡ್ಕೊಳಕ ಹುಡುಗಿ, ನಿನ್ನ ಮದುವೆ ಮಾಡ್ಕೊಳಕ.
ಹೋಗ ಹೋಗ ನೀನ. ಸಣ್ಣಾಗಿರ್ತಾಗ ಸಾಲಿ ಸುದ್ದಿ ಹೇಳಿದ್ರ ನಾನ್ ನಿನ್ನ ಮದ್ವೆ ಅಕ್ಕಿನಂತ ತಿಳ್ಕೊಂಡೇನ ದೋಸ್ತ?
ಮದ್ವಿ ಹಾ ಹೇಳ ಗೆಳತಿ.
ಈ ಜನ್ಮದಾಗ ಅದು ಸಾಧ್ಯವಾಗದ ಮಾತು.
ಯಾಕೆ ಸಾಧ್ಯ ಆಗೋದ್ರು? ಒಮ್ಮೆ ಟ್ರೈ ಮಾಡಿ ನೋಡ. ನನಗೆ ಅಂದಿಲ್ಲೋ ಚಂದಿಲ್ಲೋ ಕದರಾಗಿಲ್ವೋ ಹೇಳ ಮತ್ತೆ.
ಕಡಕ್ಕಾಗಿಲ್ವೋ? ಏನ್ಲೇ ಬರೀ ಓಳು ಬರೀ ಓಳು ಬರೀ ಓಳು ಬರೀ ಓಳು.
ಬ್ಯಾಡ, ಇದು ಬ್ಯಾಡ ಅಂದ್ರೆ ಹೇಳಿ, ಇಲ್ಲೇ ಬಿಚ್ಚುಗಿತ್ತನ. ನಾವು ಉಪೇಂದ್ರ ಫ್ಯಾನ ಅದಲ್ಲ.
MTV ಸುಬ್ಬಲಕ್ಷ್ಮಿಗೆ ಬರೀ ಓಳು ಬರೀ ಓಳು
ಬರೀ ಓಳು ಬರೀ ಓಳು GTV ಮಾದೇಗೌಡ್ರಿಗೆ ಬರೀ ಓಳು ಬರೀ ಓಳು.
ಬರೀ ಓಳು.
ಸಂಸಾರ ಇಲ್ಲದೆ ಎಲ್ಲ ತೋರಿಸು, ಸಂಸಾರ ಇಲ್ಲದೆ ಎಲ್ಲ ತೋರಿಸು, ಪ್ರೀತಿ ಮಾಡಲು ಚೈತನ್ಯ MTV ಸುಬ್ಬಲಕ್ಷ್ಮಿಗೆ ಬರಿಹೋಳು ಬರಿಹೋಳು, GTV ಮಾದೇಗೌಡರಿಗೆ ಬರಿಹೋಳು ಬರಿಹೋಳು.
ಬರೇ ಓಳು ಬರೀ ಓಳು. ಇದನ್ನೆಲ್ಲ ಹಾಕೊಂಬಂದಿ ಮೂರು ಜುಟ್ಲ ಎಲ್ಲಿ ಬಿಟ್ಟು ಬಂದಿ?
ಅವು ಜುಟ್ಟೆಲ್ಲ ಬಾಡಿಗೆ ಕೊಟ್ಟನ ಇವತ್ತು, ಬಾಡಿಗೆ ಭಾಳ ತುಟ್ಟಿತ್ತಲ್ಲ.
ವಲ್ಲಪ್ಪ, ನಾನ್ ನೀನು ಪ್ರೀತಿ ಮಾಡಿದ್ರು ಹೋಗ್, ನಾವಲ್ಲೇ ವಲ್ಯ.
ಇಲ್ಲ, ಇದನ್ನ ಮಾಡಿ ನೋಡಿ ಏನಾಗೋದಿಲ್ಲ. ಇದೊಮ್ಮೆ ಮಾಡಲ.
ಒಂದೇ ಸಲ ಒಂದೇ ಸಲ ಮಾಡ್ತೀನಿ, ಎರಡು ಸಲ ಮಾಡಂಗಿಲ್ಲ.
ಹ್ಞೂ, ಒಂದೇ ಸಲ ಮಾಡ್ಬೇಕಾಕೈತಿ. ಮುಂದೆ ಅವ್ನು ಸಂಜೆ ಬರ್ತಾನೆ ಬಡಿಗೆ ಹಿಡ್ಕೊಂಡು.
ಹೊಡಿ ಅವನಿಗೆ ಚಿಗಿಲಿಗಿಲಿ.
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕು ಕಾಡಿತು ಬಹಳ. ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕು ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕು ಕಾಡಿತು ಬಹಳ. ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕು ಕಾಡಿತು ಬಹಳ.
ಮನಸ್ಸಿನಾಳದ ಸ್ಪೀಚ್ ಕೇಳಿ ಮನ ತರಸಿನಿ ಫಕೀರ. ಮನಸ್ಸಿನಾಳದ ಸ್ಪೀಚ್ ಕೇಳಿ ಮನ ತರಸಿನಿ ಫಕೀರ. ತನುವನವನು ಅರ್ಪಿಸುವೆನು ಸ್ವೀಕರಿಸುವ ಬೇಗನೆ. ಸರಳ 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 ಸರಸಗೆ ಬಾರೇ ಸರಳ, ಸನಿಯಗೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕ ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕ ಕಾಡಿತು ಬಹಳ. ಚಂದ್ರಲೋಕದಲ್ಲೊಂದು ಸೈಟು ಕೊಡಿಸುವೆನು ಬಾ ವಿಪಾಸ. ಚಂದ್ರಲೋಕದಲ್ಲೊಂದು ಸೈಟು ಕೊಡಿಸುವೆನು ಬಾ ವಿಪಾಸ. ತಳವಿತಳ ಮಾಡೋಣ ಸಿಗದು ಎಂದ ಕೋಮಲ. ಸರಳ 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 ಲಲಲ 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 ಲಲಲ.
ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ.
ವಾ ವಾ ವಾ. ಹಾ ಮ್ಯೂಸಿಕ್.
ಜೋಡಿ ಜೋಡಿ ಕಂಗಳಿಗೆ ಪ್ರೀತಿ ಬಂತು ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇದ್ದನು. ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ. ಜೋಡಿ ಜೋಡಿ ಕಂಗಳಿಗೆ ಪ್ರೀತಿ ಬಂತು ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು.
ಏ ಏ ಸೇವಂತಿ, ಅಲ್ಲಿ ಏನ್ ನಡೆಸಿ ಇವ್ನ್ ಜೋಡಿ ಕೂಡಿ ನಿನ್ನ ಡ್ಯೂಟಿ ಕೈ ಕ್ಯಾ ಕೊಟ್ಟಲ್ಲಿ ನಮ್ಮ ಕೈಯಾಗ ತೆಂಗಿನಕಾಯಿ ಪಟ್ಟಿ ನೋಡ.
ನಾನಾ ನಾನಾ
ಈ ಮಗನ ಜೋಡಿ ಹಿಂಗ ನಿತ್ಯಂದ್ರ ತರ್ತಾನೆ ಈ ಮಗ 3 ತಿಂಗಳದಾಗ ನಿನಗ ಹೊಟ್ಟಿ. ಯಾವ ಇವ ಮಗ? ಬೆಳಗಲಿ ಮಂಜ ನೀವು?
ಬಂಟನೂರು ಬಂಟವ.
ಅಲ್ಲ ಅಲ್ಲ, ಬಾಂಟ್ನೂರ್ ಮಂಜ ಇವ. ಲೇ ಲೇ ಮಂಜ, ಏನ್ ನಡೆಸಿಲ್ಲ ಈಕಿ ಗೋಡಿ ಕೂಡಿ? ಹಂಗ್ಯಾಕದ್ ಹುಚ್ಚಿಡ್ದು ಮಂಗನಗತಿ ದಕ್ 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 ಕುಣ್ಯಾಕತಿ. ಈಕಿ ಯಾರದಾಳ ಅನ್ನೋದು ಗೊತ್ತೈತಿಲ್ಲ ನಿನಗ?
ಯಾರು
ನನ್ನ ಲವರ್ ಅದಾಳಲೇ, ನನ್ನ ಲವರ.
ಬಪ್ಪರೆ ಬಾಡ್ಯಾನ ಮಗನ, ಅವನವನು ಯಾವಾಗ ನೋಡ್ತೀನಿ ನೋಡು, ದೊಡ್ಡ ಬಾಯ ದಾರಿಯಿಂದ ಬಂದ ಬಿಡ್ತಾನೆ. ನನ್ನ ಲವರ್ ಅದಾಳ, ನನ್ನ ಲವರ್ ಅದಾಳ ಅಂತೇಳಿ. ಈಕೆ ಹಂಗ ನಿನ್ನ ಲವರ್ ಹಾಕಾಳಲಿ? ಈಕಿ ಕೂಡ ಸಣ್ಣಾಗಿರ್ತ ಫುಲ್ ಸಾಲಿ ಕಲತು ಜೋರು ಮಾಡಿದ ಮಗ ಅದನ್ನ. ಈಕಿ ನನ್ನ ಲವರ್ ಅದಾಳ.
ದೋಸ್ತ, ನೀನು ನನ್ನ ಲವರ್ ಅಲ್ಲ, ಇವನು ನನ್ನ ಲವರ್ ಅಲ್ಲ.
ಹ್ಮ್
ನಾ ಒಂದ್ ಮಾತು ಹೇಳ್ತೀನಿ ಕೇಳ.
ಹ್ಮ್
ನಾನು ಯಾರು? ಬೋರ್ಡ್ ಇಲ್ಲದ ಬಸ್.
ಹ್ಮ್
ಇನ್ನೂ ಲೈಸೆನ್ಸ್ ತಡಿ, ಇನ್ನೂ ಲೈಸೆನ್ಸ್ ನಾ ಯಾರಿಗೂ ಕೊಟ್ಟಿಲ್ಲ.
ಅದಕ್ಕೆ ಹತ್ತಿ ಕೂತೀವಿ ನಾವು.
ಹಾ
ಯಾರು ಬೇಕಾದ್ರೂ ಬಂದು ಹೊತ್ತಬೋದಪ್ಪ ಗಾಡಿ ಹೊಡ್ಯಾಕ, ಡ್ರೈವಿಂಗಿಗೆ. ಇಲ್ಲ ಹೊಡಿಲೆ, ನೀನು ನನ್ನ ಲವರ್ ಅಲ್ಲ, ನೀನು ನನ್ನ ಲವರ್ ಅಲ್ಲ, ಜಸ್ಟ್ ಫ್ರೆಂಡ್ಸ್ ಅಂತೇಳಿ ನಾನು ನಿಮ್ಮ ಜೊತೆ ಡ್ಯಾನ್ಸ್ ಮಾಡೀನಿ ಅಷ್ಟ.
ಹೌದಾ ಲೇ ಮಂಜ, ಏನೋ ಈಕಿ ಇಬ್ಬರ ಮ್ಯಾಗ ಮನಸ್ಸಿಲ್ಲ ತಳಲು, ಹೆಂಗ್ ಮಾಡೋದು ಇನ್ನ?
ಹೆಂಗೆ ಮಾಡೋದಂದ್ರೆ ಏನು ಹೇಳಿದ್ಲಿ, ಇದ ಈಗ ಮಿರಾಜ್ ಬಸ್ ಸ್ಟ್ಯಾಂಡ್ದಾಗ ಇಳಿದು ಬುಧವಾರ ಪೇಟೆದಾಗ ಅವನವನ ಇದನ್ನ ಮಾರವ್ರಂಗೆ ಕಾಣ್ತೀನಿ. ನಿನ್ಯಾಗ ಲವ್ ಮಾಡ್ತಾಳಾಕಿ, ಈಕೆ ಯಾವತ್ತೂ ನನ್ನ ಲವ್ ಮಾಡ್ದ. ಈಗ ನೋಡಿದ್ರೆ ಮೂರು ಮಂದಿ ಫ್ರೆಂಡ್ಸ್ ಆಗಿರ್ನು ಅನ್ನತ್ತಾಳ.
ತೇ ತೇ ತೇ
ಫ್ರೆಂಡ್ಸ್ ಆಗಿದ್ದು ಬಿಟ್ರೆ ಆತ್ಲೆ, ಮತ್ತು ನಾ ಇರ್ಲಾರ್ದ ನೀ ಎಲ್ಲಾರ ದೊಡ್ಡ ಬಾಯಿ ಕಡೆ ಕರ್ಕೊಂಡು ಅದಿಪ್ಪ ಈಕಿನ.
ಎಂತ ಹುಡುಗ ಮಾತಾಡ್ತಿಲಿ ಕಿಸಬಾಡಿಸ್ಕೊಂಡ. ನಾ ಇಲ್ದಾಗ ನೀ ಎಲ್ಲರ ಕರ್ಕೊಂಡು ಹೋದಿ ಎಂಸೆಂಟ್ ಫ್ಯಾಕ್ಟ್ರಿ ಕಡೆ.
ಅಲ್ಲಿ ಕರ್ಕೊಂಡು ಹೋಗಿ ಏನು ಮಾಡಲಿ? ನಿರಾನಾರ ಇಟ್ಟು ಗುಡ್ಡಾನ ಹಸನು ಮಾಡ್ಯಾರ ಅದನ್ನ. ಎಲ್ಲಿ ನಿಂತರು ಎದ್ದು ಕಾಣ್ತೀವಿ ನಾವು.
ನೋಡಲ್ಲಿ ಕರ್ಕೊಂಡಕ್ಕಿನಂದ್ರ ನೆಟ್ ಖುಷಿ ಆಗ್ಬಿಟ್ಟ ನೋಡು. ನಿಮಗ ಭಾಳ ಖುಷಿ ಆಗ್ಬಿಟ್ಟತಲ್ಲ. ಏಯ್ ಏನ್ರಲ್ಲೇ ನೀವಿಬ್ರು ಮಾಡೋದು?
ಲವ್ ಹುಡುಗಿ ಲವ್.
ಲವ್
ಲವ್ ಅಂತ ಹೊಡಿಬೇಡ್ರಲ್ಲೇ ನೀವಿಬ್ರು ಡವ್. ದೋಸ್ತ, ನನ್ನ ಲವ್ ನಿಮ್ಮಿಬ್ರಿಗೂ ಬೇಕಂದ್ರ ತಂದು ಕೊಡ್ರಿ ನನ್ನ ಜಡಿಗೆ ಒಂದು ಗುಲಾಬಿ ಹೂ ಅಂದ್ರೆ ಮಾಡಕ್ಕಿ ನಾ ನಿಮ್ಮಿಬ್ರನ್ನ ಲವ್.
ನಾನು ನಿನಗೆ ತಂದು ಕೊಡೋದಾದ್ರೆ ಹೂವು, ಇನ್ನೊಂದು ಸಲ ಗಿಚ್ಚ ಗಿಲ್ಗಿಲ್ ಅನ್ಸಿದ್ರೆ ಕೊಡ್ತೀನಿ ನೋಡು.
ಕೊಡ್ಲಿ ಕೊಡ್ಲಿ ತಡಿ, ಒಂದೇನ ಎಬಸ್ತಾನಂತವ.
ಫಿಕ್ಸ್ ಅದ ಹೊಡಿ. ಅವ ಎಬ್ಸಂಗಿಲ್ಲ ಈಗ.
ಆ ಮತ್ತೆ ತೇ ತೇ ಎಬಸ.
ಅನ್ನದ ಪಾತೆಯೇ ಅಪತಿ ಕೇನ ಅಪಾತಿಯ ಅಪತಿ ಕೇಕು ಅಪಾತಿತೋ ಅಪತಿ ಕೂ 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 ಅಪಾಚಯೇ.
ಅಪಾತಿ ಕೆ ಕೆ ನಾ ನಾ ಅನಂದ ಪಾತಿಯೇ ಅಪಾತಿ ಕೆ ಕೆ ಕೋ ನಾ ಪಾತಿಯ ಅಪಾತಿ ಕೆ ಕೆ ಕೋ ನಾ ಪಾತಿಯ ಅಪಾತಿ ಕೆ ಕೆ ಕೋ. ರೊಟ್ಟಿ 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 ನಿಂದ ಪಾಳೆ.
ಯಾವ ರೊಟ್ಟಿಲೆ?
ರೊಟ್ಟಿ ರೊಟ್ಟಿ ಚೈನೀಸ್ ಚೈನೀಸ್ ಇದು ನಮ್ಮದಲ್ಲ, ಇಂಡಿಯಾದ.
ರೊಟ್ಟಿ ಅನ್ಲೆ ರೋಟಿ ಚೈನ ರಾಟಿ ರಾಟಿ ಮತ್ತ್ಯಾಕ ರಾಟಿ ಹೊಡಿ ಒಂದು ರಾಟಿ.
ಏ ಹುಡುಗಿ ಯಾಕೆ ಹಿಂಗಾರ್ತಿ, ಈ ಮಾತಲ್ಲಿ ಮಳ್ಳ ಮಾಡ್ತಿ, ವರ್ಷಾತ ಹಿಂಗ ಆತಿ ನೀ ಸಿಗುವಲ್ಲಿ ಕೈಗೆ. ಏ ಹುಡುಗಿ ಹಿಂಗ ಕರ್ತಿ, ಕಿತ್ತಲ್ಲಿ ಸುತ್ತ ಮಾಡ್ತಿ ನೀ
ಕಡು ಸನ್ನಿಧಿ ನನಗೆ ಕಣ್ಣು ಕುಕ್ಕೈತಿ, ನಿನ್ನ ಗುಂಗ ಈ ರೀತಿ ಮತ್ತೆ ಮಂಗ ಆಗೈತಿ, ನನ್ನ ತಲೆಯ ಕೆಡಿಸೈತಿ.
ಏ ಹುಡುಗಿ.
ಹೇಳು ಶಬ್ರು ಡೊಂಗಿ ಮಾಮ.
ಚುಟು ಚುಟು.
ಎಲ್ಲೋ ನಾಯಕ್ ಮಾಮ.
ಅಲ್ಲೇ ಉಪೇಂದ್ರ.
ಅವನೇನು ಇದನ್ನ ಕಾಣುವಲ್ಲ.
ಅವನು ಬ್ಯಾಸರಾಗಿರ ಬಿಚ್ಚ ಬಿಡ್ತಾನೆ ಮತ್ತೆ.
ಏ ಇಲ್ಲ, ನನಗೆ ಭಾಳ ಇಷ್ಟ ಆಗೈತಿ ಡ್ರೆಸ್ ಭಾಳ ಇಲ್ಲಿ ನಟ್ಟೆ.
ಚುಟು ಚುಟು ಬನ್ನತೈತೆ ಹುಡುಗಿ, ಚುಮು ಚುಮು ಆತೈತೆ. ಚುಟು ಚುಟು ಬನ್ನತೈತೆ ಹುಡುಗಿ, ಚುಮು ಚುಮು ಆತೈತೆ.
ಊರ್ ತುಂಬ ಹುಡುಗಿರಿದ್ರೆ ನಿನ್ನ ಮೇಲೆ ನನ್ನ ನಿದ್ರು ಮನ್ಸಿದ್ರು ಇಲ್ದಂಗ ನುಡಿತಿ, ಇನ್ಯಾವ ಸಾಲ್ಯಾಗ ಕಲಿತಿ. ನಿನ್ನ ನೋಟಕ ಮೈ ಮಾಟಕ ಮ್ಯಾಲನ್ಸ ತಪ್ಪೈತಿ. ಏ ಹುಡುಗಿ.
ಹೇಳುವ ಡುಮ್ಮು ಮುಮ್ಮು.
ಚುಟ್ಟು ಚುಟ್ಟು ಹಾ.
ಎಲ್ಲ ಅನ್ನಕತ್ತ ನಾವು ಕುಂತ ಬಿಟ್ಟ ನಾವು ಸುಸ್ತಾಗೈತವ.
ನೋಡಿ ಹ್ಯಾಂಗ್ ಮಾಡಕತ್ತ ನೋಡ ಇಲ್ಲಿ.
ಯಾವ ಅಲ್ಲವಾನ.
ವಯಸ್ಸೇನು ತುಸಾಗಿ ಅವನ ಸುಸ್ತಾಗಾಕ ಏನು ಕಮ್ಮಿದ್ ಕಮ್ಮಿ ಆದ್ರೆ ಸಾತ್ರ ಎರಡು ಸಲ ಸಾವ್ತಿದ್ದೀಗ ಅವ.
ಯಾವಾಗ?
ವಯಸ್ಸೇನು ತುಸಾಗತ್ ಮಾಡ್ಯಾನ ಅವಂಗ?
ಚುಟು ಚುಟು ಅನ್ನತೈತಿ ನನಗ ಚುಮು ಚುಮು ಆಗ್ತೈತಿ. ಲಾ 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 ಲಾ.
ಹೋದ್ ನನವ ಹಿಂಗ ಹೋದ್ರೆ ಏನ್ ಮಾಡ್ಲಪ್ಪ?